ಹಾಯ್, ನಾನು Sandeep from Tech in Kannada. ನಿಮಗೆ ಇವತ್ತು ವಿಡಿಯೋದಲ್ಲಿ Patanjali 5G sim ಬರ್ತಿದೆ ಅಂತ ತುಂಬ ರೂಮರ್ಗಳು ಓಡಾಡ್ತಿದೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇದೆಲ್ಲ ನೀವು ನೋಡಿರ್ತೀರ. ಅದು ನಿಜನಾ ಸುಳ್ಳು ನಾನು ನಿಮಗೆ ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನಿಜವಾಗ್ಲೂ Patanjali 5G sim ಬರ್ತಾ ಇದೆಯಾ? ಏನದು ಫೋಟೋ, ಸಿಮ್ಮಿನ ಫೋಟೋ ಎಲ್ಲ 5G ಅಂತ ಬರ್ದಿರೋದು, Patanjali ಅಂತ ಬರ್ದಿರೋದು, ಇದೆಲ್ಲ ನೋಡ್ತಿದ್ದೀರಲ್ಲ ನೀವು, ಅದು ನಿಜನಾ ಅಂತ ನೀವು ಕೇಳ್ಬೋದು. ಇಲ್ಲ, ಅದೆಲ್ಲ ಸುಳ್ಳು. Patanjali 5G sim ಬರ್ತಿಲ್ಲ, ಅದೆಲ್ಲ ಜಸ್ಟ್ ಒಂದು ಫೇಕ್ ಅಷ್ಟೇ. ಅದು ಯಾರೋ ಸುಳ್ಳಾಗಿ ಏನೋ ಫೋಟೋ ತೆಗ್ದ್ಬಿಟ್ಟು ಏನೋ ಫೋಟೋಶಾಪ್ ಏನೋ ಮಾಡ್ಬಿಟ್ಟು ಅದು ಹಾಕಿರುವಂಥದ್ದು, ಅಥವಾ ಫೇಕ್ ಸಿಮ್ಮನ್ನು ಕ್ರಿಯೇಟ್ ಮಾಡಿ Patanjali ಅಂತ ಒಂದು ಸುಮ್ಮನೆ ವೈರಲ್ ಮಾಡ್ತಿರುವಂಥದ್ದು ವಿಷಯ ಅಷ್ಟೇ, ಅದು ರಿಯಲ್ ಅಲ್ಲ. 5G sim ಬಂದ್ರೂ Patanjali ಗಿಂತ ಮುಂಚೆ Airtel ಅಥವಾ ವೋಡಾಫೋನು ಇಲ್ಲ Jio ದವರೇ 5Gನ ಫಸ್ಟ್ ತರ್ತಿದ್ರು. Patanjali ಇದಕ್ಕಿನ್ನೂ ಹೋಗಿಲ್ಲ. ಅವರಂತೂ ಈ ಫೀಲ್ಡ್ಗೆ ಅಂದರೆ ನೆಟ್ವರ್ಕ್ ಈ ಥರ ಈ ಫೀಲ್ಡಿಗೆ ಅವರು ನನ್ನ ಪ್ರಕಾರ ಬರಲ್ಲ. ಅವ್ರು ಇನ್ನು ಜಸ್ಟ್ ಮೆಡಿಸಿನ್ನು ಈ ಥರ ಟೂತ್ಪೇಸ್ಟ್ ಆಗಿರ್ಬೋದು, ಈ ಥರ ಇದರಲ್ಲೇ ಅವರು ಇದ್ದಾರೆ. ಅವರು ಈ ಥರ ನೆಟ್ವರ್ಕ್ ಫೀಲ್ಡಿಗೆ ಬರಲ್ಲ. ಅದರಿಂದ ಅದು ಕಂಪ್ಲೀಟ್ಲಿ ಸುಳ್ಳು. ಆ ಥರ ವಿಷಯಗಳು ಫೇಸ್ಬುಕ್, ವಾಟ್ಸಪ್ ಈ ಥರ ನ್ಯೂಸ್ ಎಲ್ಲ ಬರ್ತಾ ಇರುತ್ತೆ, ಫೇಕ್ ನ್ಯೂಸ್ಗಳು, ಸುಳ್ಳು ನ್ಯೂಸ್ಗಳು. ಇದನ್ನೆಲ್ಲ ನಂಬೋಕೆ ಬಿಡಿ. ಹಿಂದೆ ಕೂಡ Jio ದು ಬಿಲ್ ಕಳಿಸ್ತಾ ಇದ್ದಾರೆ ಅಂತ ಕೂಡ ತುಂಬ ನ್ಯೂಸ್ ಓಡಾಡ್ತಿತ್ತು, ಅದು ಕೂಡ ಕಂಪ್ಲೀಟಾಗಿ ಸುಳ್ಳು. ಈ ಥರ ವಿಷಯಗಳು ಫೇಸ್ಬುಕ್, ವಾಟ್ಸಪ್ಪಲ್ಲಿ ಬರುವಂಥ ತುಂಬ ವಿಷಯಗಳು ಸುಳ್ಳಾಗಿರುತ್ತೆ. ಅದರಿಂದ ನೀವು ಈ ಥರ ವಿಷಯಗಳಿಗೆ ನೀವು ತಲೆ ಕೊಡೋದಕ್ಕೆ ಹೋಗ್ಬೇಡಿ, ಫುಲ್ ಸುಳ್ಳಾಗಿರುತ್ತೆ. ನೀವು ನೋಡ್ಬೋದು 5G ಅಂತ ಅದ್ರಲ್ಲಿ ಬರ್ದಿದೆ, ಮತ್ತು ಸಿಮ್ಮು ಫುಲ್ಲು ಹಾಗೇ ಇದೆ. ನೀವು ಅದ್ರ ಫೋಟೋದಲ್ಲಿ ನೀವು ನೋಡಿದ್ರೆ ನೀವು ನೋಡ್ಬೋದು ಶೇಪು ಕರೆಕ್ಟಾಗಿಲ್ಲ ಸಿಮ್ಮಿಂದು, ಸುಮ್ಮನೆ ಏನೋ ಬೇಕಾಬಿಟ್ಟಿ ಮಾಡಿರೋ ಥರ ಇದೆ. ಇದರಲ್ಲೇ ನಾವು ತಿಳ್ಕೊಬೋದು ಇದೆಲ್ಲ ಜಸ್ಟ್ ಫೇಕು ಅಂತ, ಇವ್ಯಾವುದು ನಿಜ ಅಲ್ಲ. Patanjali 5G sim ಯಾವುದೇ ಕಾರಣಕ್ಕೂ ಬರಲ್ಲ, ಫ್ಯೂಚರಲ್ಲೂ ಬರಲ್ಲ. ಬಂದರೂ ಬರ್ಬೋದೇನೋ, ಸ್ಟಿಲ್ ಇದು ಸುಳ್ಳು. ಈಗ ಸದ್ಯಕ್ಕಂತೂ ಬರ್ತಿಲ್ಲ. ಇಂಡಿಯಾದಲ್ಲಿ 5G ಬರೋದಕ್ಕೆ ಇನ್ನೂ ಟೈಮ್ ಬೇಕು. ವರ್ಲ್ಡಲ್ಲಿ ಇನ್ನೂ ಟೆಸ್ಟಿಂಗ್ ಆಗ್ತಿದೆ, ಆ್ಯಕ್ಚುಲಿ ಇನ್ನೂ ಬಂದಿಲ್ಲ. ನಮ್ಮ ಭಾರತಕ್ಕೆ ಬರೋದು ಇನ್ನೂ ತುಂಬ ಲೇಟು, 3-4 ವರ್ಷ ಆಗ್ಬೋದೇನೋ ಮಿನಿಮಮ್. ಇನ್ನೂ ತುಂಬ ಬೇಗ ಬಂದರೆ ಬರ್ಬೋದು. ಸದ್ಯಕ್ಕಂತೂ 5G ನಮ್ಮ ಭಾರತಕ್ಕೆ ಬರ್ಬೋದು, ಬಟ್ ಸದ್ಯಕ್ಕಂತೂ ಇಲ್ಲ. ಬಂದರೆ ವೋಡಾಫೋನೋ, Airtel ಲೋ ಅಥವಾ Jio ದವರೇನೆ 5G ತರ್ಬೋದು, ಬಟ್ Patanjali ಬರಲ್ಲ. ನಿಮ್ಗೆ ಇವತ್ತು ಗೊತ್ತಾಗಿದೆ ಅನ್ಕೋತೀನಿ, Patanjali 5G ಅನ್ನೋದು ಕೇವಲ ರೂಮರ್ ಅಷ್ಟೇ, ಅದು ನಿಜ ಅಲ್ಲ. Patanjali 5G sim ಬರಲ್ಲ. ನಿಮ್ಗೆ ಇದ್ರ ಬಗ್ಗೆ ಏನೇ ಕ್ವಶನ್ ಇದ್ರೆ ಕೆಳಗಡೆ ಕಾಮೆಂಟ್ ಅಂತ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಇದ್ರೆ ಥಮ್ಸ್ ಅಪ್, ಅದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.